Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಈ ದಿನದ ಸಂದೇಶ ಭಾಗವನ್ನು ನನ್ನ ಹಸ್ಬೆಂಡ್ ಆದಂತಹ ಪಾಸ್ಟರ್ ವೆಂಕಟೇಶ್ ಅವರು ಇವತ್ತು ನೀಡಲಿದ್ದಾರೆ. ದಯಮಾಡಿ ನೀವು ಈ ವಿಡಿಯೋನ ಕೊನೆಯವರೆಗೂ ವೀಕ್ಷಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
Praise the Lord. ಈ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಸ್ನೇಹ, ಪ್ರೀತಿ, ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಈ ರೀತಿಯಾಗಿ ಈ ಆನ್ಲೈನ್ ಮೂಲಕ ದೇವರ ವಾಕ್ಯವನ್ನು ಸಾರಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಮತ್ತೊಂದು ಆವರ್ತಿ ವಂದನೆಗಳನ್ನು ತಿಳಿಸಿ ಈ ದಿನದ ವಾಕ್ಯ ಸಂದೇಶದ ಭಾಗವನ್ನು ನಾವು ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡಿಕೊಳ್ಳೋಣ. ಪ್ರಾರ್ಥನೆ ಮಾಡೋಣ. ಪ್ರೀತಿಸುವ ತಂದೆ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಮುಂದಿರುವ ಎಲ್ಲ ಸಮಯಗಳಲ್ಲಿ ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಸಾನ್ನಿಧ್ಯ ನಮ್ಮೊಂದಿಗಿದ್ದು ನಮ್ಮನ್ನು ನಡೆಸಲಿ. ಮಾತಾಡು ಸ್ವಾಮಿ, ನೀವು ಮಾತಾಡುವವರಾಗಿದ್ದೀರಿ, ನಾವು ಕೇಳ್ತೇವೆ. ನಮ್ಮ ಹೃದಯಗಳನ್ನು ಒಂದು ಆವರ್ತಿ ಬದಲಾಯಿಸು, ನಮ್ಮನ್ನು ಒಂದು ಆವರ್ತಿ ಧೈರ್ಯಪಡಿಸಿ ಎಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ಹೇಳೋದಾದರೆ, ನಮ್ಮ ಮೇಲೆ ಇರುವ ದೇವರ ಯೋಚನೆ. ಹಾಗಾದರೆ ಈ ನನ್ನ ಮಾತುಗಳನ್ನು ಕೇಳುವ ಪ್ರತಿಯೊಬ್ಬರ ಮೇಲೆಯೂ ಕೂಡ ದೇವರ ಯೋಚನೆ ಇದೆ. ಹಾಗಾದರೆ ನಮ್ಮ ಮೇಲಿರುವ ದೇವರ ಯೋಚನೆ ಏನೆಂಬುದಾಗಿ ಯೆರೆಮೀಯನ ಪ್ರವಾದನೆಯ ಗ್ರಂಥ ಅದರ 1ನೇ ಅಧ್ಯಾಯ ಅದರ 5ನೇ ವಚನದಲ್ಲಿ ನಾವು ಓದೋದಾದರೆ, ನಾನು ನಿನ್ನನ್ನು ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚೆ ನಿನ್ನನ್ನು ತಿಳಿದಿದ್ದೇನು, ನೀನು ಉದರದಿಂದ ಬರುವುದಕ್ಕೆ ಮೊದಲೇ ನಿನ್ನನ್ನು ಪ್ರತಿಷ್ಠಿಸಿದ್ದೇನು. ಹಾಗಾದರೆ ನಾವು ಗರ್ಭದಲ್ಲಿ ರೂಪಣೆಗೊಳ್ಳುವುದಕ್ಕಿಂತ ಮುಂಚಿತವಾಗಿಯೇ ದೇವರು ನಮ್ಮ ಮೇಲೆ ಒಂದು ಯೋಚನೆಯನ್ನು ಇಟ್ಟಿದ್ದಾರೆ. ಹಾಗಾದರೆ ನೀವು ನಿಮ್ಮನ್ನು ಒಂದು ಪ್ರಶ್ನೆ ಒಳಗಡೆ ಸಿಲುಕಿಸಿಕೊಳ್ಳಿರುವುದಾದರೆ, ಯಾರು ನನ್ನನ್ನು ತಿಳಿದಿಲ್ಲ, ಯಾರು ನನ್ನನ್ನು ಅರ್ಥಕೊಂಡಿಲ್ಲ, ಯಾರು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂಬ ಒಂದು ಚಿಂತೆ, ಗೊಂದಲ ನಿಮಗಿರುವುದಾದರೆ, ದೇವರ ವಾಕ್ಯ ನಮಗೆ ಹೇಳುವಂಥದ್ದು, ನಾವು ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚಿತವಾಗಿ ನಮ್ಮನ್ನು ಒಬ್ಬರು ತಿಳಿದಿದ್ದಾರೆ. ಅದೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು. ಏನನ್ನ ತಿಳಿದಿದ್ದಾನೆ ಎಂಬುದಾಗಿ ಹೇಳುವುದಾದರೆ, ನಮ್ಮ ಆ ಪ್ರಥಮ ದಿನದ ಆರಂಭ ಮೊದಲುಗೊಂಡು ಕಡೆಯ ದಿನಗಂಟ ನಮ್ಮ ಜೀವಿತದಲ್ಲಿರುವ ಪ್ರತಿಯೊಂದು ವಿಷಯಗಳು ಹೇಗೆ ಹೇಗೆ ಇರಬೇಕೆಂಬುದಾಗಿರುವಂಥದ್ದನ್ನು ತಿಳಿದಿದ್ದಾನೆ. ಹಾಗಾದರೆ ನಮ್ಮ ಮೇಲೆ ಯೋಚನೆ ಇರುವ ಆ ದೇವರಿಗೆ ನಾವು ಒಳಗಾಗುವುದಾದರೆ ಖಂಡಿತವಾಗಲೂ ನಮ್ಮ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಆತನು ನಮಗೆ ಸಹಾಯಕನಾಗಿದ್ದು ನಮ್ಮನ್ನು ಮುನ್ನಡೆಸುವನಾಗಿ. ಹಾಗಾದರೆ ನಮ್ಮನ್ನು ಮುನ್ನಡೆಸುವ ದೇವರಿಗೆ ನಾವು ಒಳಗೊಳ್ಳೋಣ. ದೇವರು ನಮ್ಮೊಂದಿಗೆ ಹೇಳುವಂಥ ವಿಷಯ, ನಮ್ಮನ್ನು ಯಾರು ತಿಳಿಯದೆ ಹೋದರೂ ಪ್ರಭುವಾದ ಯೇಸು ಕ್ರಿಸ್ತನು ತಿಳಿದಿದ್ದಾನೆ. ಒಂದು ವೇಳೆ ನಿಮ್ಮ ಚಿಂತೆ ಹೀಗಿರ್ಬೋದು, ನನ್ನ ಗಂಡ ನನ್ನನ್ನು ಅರ್ಥ ಮಾಡಿಕೊಳ್ತಿಲ್ಲ, ಒಂದು ವೇಳೆ ನನ್ನ ಹೆಂಡತಿ ನನ್ನನ್ನು ಅರ್ಥ ಮಾಡಿಕೊಳ್ತಿಲ್ಲ, ನನ್ನ ಮಕ್ಕಳು ನನ್ನನ್ನು ಅರ್ಥ ಮಾಡಿಕೊಳ್ತಾ ಇಲ್ಲ, ಅಲ್ವಾ ನನ್ನ ಸಹೋದರ ಸಹೋದರಿ ಯಾರು ಕೂಡ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂಬ ಒಂದು ಗೊಂದಲ ನಿಮಗಿರುವುದಾದರೆ, ದೇವರ ವಾಕ್ಯ ಹೇಳ್ತದೆ, ತಾಯಿಯ ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚಿತವಾಗಿ ನಿನ್ನನ್ನು ಅರ್ಥ ಮಾಡಿಕೊಂಡ ಒಂದು ದೇವರಿದ್ದಾನೆ.
ಆತನೇ ಪ್ರಭುವಾದ ಯೇಸು ಕ್ರಿಸ್ತನು. ಆತನು ನಿನ್ನನ್ನು ಅರ್ಥ ಮಾಡಿಕೊಳ್ಳುವುದು ಮಾತ್ರ ಅಲ್ಲ, ನಿನ್ನ ಮೇಲೆ ಒಂದು ದೊಡ್ಡ ಯೋಚನೆಯನ್ನು ಇಟ್ಟಿದ್ದಾನೆ. ಆ ಯೋಚನೆ ಏನೆಂಬುದಾಗಿ ಹೇಳೋದಾದರೆ, ಅದೇ ಯೆರೆಮೀಯನ ಪ್ರವಾದನೆ ಗ್ರಂಥದಲ್ಲಿ ವಾಕ್ಯವನ್ನು ನಾವು ಓದೋಣ. 29ನೇ ಅಧ್ಯಾಯ ಅದರ 11ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ಇವರಿಗೆ ಗತಿ ಆಗಲಿ, ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು. ಅವು ಅಹಿತದ ಆಲೋಚನೆಗಳಲ್ಲ, ಹಿತದ ಆಲೋಚನೆಗಳೇ. ಹಾಗಾದರೆ ದೇವರು ನಮ್ಮ ವಿಷಯವಾಗಿ ಆಲೋಚನೆ ಮಾಡಿಕೊಂಡಿರುವಂಥದ್ದು ಯೆರೆಮೀಯ ಗ್ರಂಥದಲ್ಲಿ ಬರೆಯಲ್ಪಟ್ಟ ಪ್ರಕಾರ ಅಹಿತದ ಆಲೋಚನೆ, ಹಂಗಲ್ಲದಂದರೆ ಬೇಡದೇ ಇರುವಂಥ ವಿಷಯಗಳಲ್ಲ, ಒಳ್ಳೆಯ ಒಂದು ವಿಷಯಗಳನ್ನೇ ದೇವರು ನಮ್ಮ ಕುರಿತು ಆಲೋಚನೆ ಮಾಡಿಕೊಂಡಿದ್ದಾರೆ. ಹಾಗಾದರೆ ನಿನ್ನ ಕುಟುಂಬದ ವಿಷಯದಲ್ಲಿ, ನಿನ್ನ ಗಂಡನ ವಿಷಯದಲ್ಲಿ, ಹೆಂಡತಿಯ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ ಎಲ್ಲವೂ ಕೂಡ ಒಳ್ಳೆಯ ಒಂದು ಆಲೋಚನೆಯನ್ನು ದೇವರು ಇಟ್ಟಿದ್ದಾರೆ. ಅದು ಏನು ಒಳ್ಳೆಯ ಆಲೋಚನೆ ಎಂಬುವಂಥದ್ದನ್ನು ನಾವು ತಿಳಿದುಕೊಳ್ಬೇಕು. ಒಂದು ವೇಳೆ ನಿಮ್ಮ ಚಿಂತೆಗಳು ಹೀಗಿರ್ಬೋದು, ಯಾಕೆ ನನ್ನ ಜೀವಿತ ಇಷ್ಟು ವರ್ಷ ಆದರೂ ಕೂಡ ಒಳ್ಳೆಯ ರೀತಿಯಾಗಿ ಇನ್ನೂ ರೂಪಿಸಲ್ಪಟ್ಟಿಲ್ಲ, ಯಾಕೆ ಇಷ್ಟು ವರ್ಷ ಆದರೂ ಕೂಡ ನನ್ನ ಜೀವಿತ ಒಳ್ಳೆಯ ಮಾರ್ಗದಲ್ಲಿ ಹೋಗ್ತಾ ಇಲ್ಲ, ನನ್ನ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯತನ ನನಗೆ ಇನ್ನೂ ಆಗಿಲ್ಲ, ಒಂದು ಜಯ ಇನ್ನೂ ನನಗೆ ಸಿಕ್ಕಿಲ್ಲ ಎಂಬುದಾಗಿ ಗೊಂದಲದಲ್ಲಿ ಇರುವುದಾದರೆ, ನಿಮ್ಮ ಮೇಲೆ ಒಂದು ಯೋಚನೆ ಇಟ್ಟಿರುವ ದೇವರ ಬಳಿಗೆ ನೀವು ಬಂದು ಕೇಳಿಕೊಳ್ಳುವುದಾದರೆ, ಒಂದು ವೇಳೆ ದೇವರ ಆ ಸಮೀಪಕ್ಕೆ ನೀವು ಬಂದು ಕೇಳಿ ಆತನಲ್ಲಿ ಕೂರುವುದಾದರೆ, ಖಂಡಿತವಾಗ್ಲೂ ನಿಮ್ಮ ಮೇಲಿಟ್ಟಿರುವ ಆತನ ಯೋಚನೆಯನ್ನ ಆತನು ನಿಮಗೆ ಪ್ರಕಟಿಸಿಕೊಡುವನಾಗಿದ್ದಾನೆ. ಆತನು ಒಳ್ಳೆಯ ಒಂದು ಆಲೋಚನೆಯನ್ನ ನಿಮ್ಮ ಮೇಲೆ ಇಟ್ಟಿದ್ದಾನೆ. ನಿಮ್ಮ ವಿದ್ಯಾಭ್ಯಾಸದಲ್ಲಿ ನೀವೇನಾಗಬೇಕೆಂಬುದಾಗಿ ಕೂಡ ಆತನು ಆಲೋಚಿಸಿಕೊಂಡಿದ್ದಾನೆ. ನಿಮ್ಮ ಕುಟುಂಬದಲ್ಲಿ ನೀವೇನಾಗಬೇಕೆಂಬುದಾಗಿ ಇರುವಂಥದ್ದನ್ನು ಕೂಡ ಆತನು ಯೋಚನೆ ಇಟ್ಟಿದ್ದಾನೆ. ನಿಮ್ಮ ಮಕ್ಕಳ ವಿಷಯದಲ್ಲಿ ಒಂದು ಯೋಚನೆ ಇಟ್ಟಿದ್ದಾನೆ. ನಿಮ್ಮ ಭವಿಷ್ಯತ್ತಿನ ವಿಷಯದಲ್ಲಿ ಕೂಡ ಯೋಚನೆ ಇಟ್ಟಿದ್ದಾನೆ. ಒಂದು ವೇಳೆ ಕೆಲಸ ಸಿಕ್ಕಿಲ್ಲ ಎಂಬುದಾಗಿ ನೀವು ಇನ್ನೂ ಚಿಂತೆಗೆ ಒಳಗಾಗಿರುವುದಾದರೆ, ದೇವರೇ, ಯಾವ ಕೆಲಸ ನೀನು ನನ್ನನ್ನು ಸೇರಿಸಬೇಕೆಂಬುದಾಗಿ ಯೋಚಿಸಿಕೊಂಡಿದೆಯೋ ಅದನ್ನೇ ನನಗೆ ತಿಳಿಸಿ ಎಂಬುದಾಗಿ ನೀವು ಕೂತುಕೊಳ್ಳುವುದಾದರೆ ಖಂಡಿತವಾಗ್ಲೂ ಅದೇ ಕೆಲಸವನ್ನು ಕೊಡ್ತಾನೆ. ಒಂದು ವೇಳೆ ಕುಟುಂಬ ಜೀವಿತದಲ್ಲಿ ಇನ್ನೂ ಕೂಡ ಒಳ್ಳೆಯ ಒಂದು ಸ್ಥಾನಕ್ಕೆ ಬರದೆ ಇನ್ನೂ ಗೊಂದಲದಲ್ಲಿರುವುದಾದರೆ, ದೇವರೇ, ನನ್ನ ಕುಟುಂಬನ ಒಳ್ಳೆಯ ಒಂದು ಸ್ಥಾನದಲ್ಲಿ ನೀನು ಇರಿಸು ಎಂಬುದಾಗಿ ಕೇಳಿಕೊಳ್ಳುವುದಾದರೆ ಆತನ ಯೋಚನೆಯ ಪ್ರಕಾರ ನಿಮ್ಮನ್ನು ಆತನು ಮೇಲೆತ್ತುವವನಾಗಿದ್ದಾನೆ. ಒಂದು ವೇಳೆ ಭವಿಷ್ಯತ್ತಿನಲ್ಲಿ ವಿವಾಹದ ವಿಷಯದಲ್ಲಿ ಇನ್ನೂ ಮುಂದು ವಿವಾಹ ಆಗದೇ ಇರುವಂಥ ಯೌವನಸ್ಥರು ಈ ಮಾತುಗಳನ್ನು ಕೇಳುತ್ತಿರುವುದಾದರೆ, ನಿಮ್ಮ ಭವಿಷ್ಯತ್ತಿನಲ್ಲಿ ಯೌವನ ಆ ವಯಸ್ಸಿನಲ್ಲಿ ದೇವರು ನಿಮಗಾಗಿ ಇಟ್ಟಂಥ ಒಂದು ಭಾವಿ ಜೀವಿತವನ್ನು ಒಂದು ವೇಳೆ ನಿಮಗೆ ತಡೆಯಾಗಿ ಅದನ್ನು ಸ್ತೋತ್ರ ಅನೇಕ ವಿಷಯಗಳು ಕಾಡುತ್ತಿರಬಹುದು, ಅದರ ಮೇಲೆ ಒಂದು ಜಯವನ್ನು ದೇವರು ತನ್ನ ಯೋಚನೆ ಪ್ರಕಾರವಾಗಿ ಕೊಡುವನಾಗಿದ್ದಾನೆ. ಹಾಗಾದರೆ ನೀವು ಬಂದು ದೇವರ ಸಮ್ಮುಖದಲ್ಲಿ ಏನು ಮಾಡಬೇಕು? ದೇವರೇ, ನಿನ್ನ ಯೋಚನೆ ಪ್ರಕಾರವಾಗಿರುವ ಒಂದು ಕುಟುಂಬ ಜೀವಿತವನ್ನು ನನಗೆ ಸ್ಥಾಪಿಸಿಕೊಡು ಎಂಬುದಾಗಿ ಕೇಳಿಕೊಳ್ಳುವುದಾದರೆ ಖಂಡಿತವಾಗ್ಲೂ ದೇವರು ನಿಮಗೆ ಸ್ಥಾಪಿಸಿಕೊಡು. ಒಂದು ವೇಳೆ ಮದುವೆ ಆಗಿ ಇಷ್ಟು ವರ್ಷ ಆಯಿತು, ಇನ್ನೂ ಮಕ್ಕಳಾಗಿಲ್ಲ ಎಂಬ ಯೋಚನೆಯಲ್ಲಿ ಯಾರಾದರೂ ಇರುವುದಾದರೆ ಈ ದಿನ ನನ್ನ ಸ್ತೋತ್ರ ಮಾತುಗಳ ಮೂಲಕ ನಿಮ್ಮನ್ನು ಬಲಪಡಿಸುವಂಥದ್ದು. ದೇವರು ನಿಮ್ಮ ಜೀವಿತದಲ್ಲಿ ಒಂದು ಯೋಚನೆಯನ್ನು ಇಟ್ಟಿದ್ದಾನೆ. ಆ ಯೋಚನೆಗೆ ನೀವು ಒಳಗೊಳ್ಳುವುದಾದರೆ ಖಂಡಿತವಾಗಲೂ ತಕ್ಕ ಸಮಯದಲ್ಲಿ ದೇವರು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಿ ಒಂದು ಸಂತಾನವನ್ನು ಕೊಡಲಿಕ್ಕೆ ಸಿದ್ಧವಾಗಿದ್ದಾನೆ. ಕಾರಣ, ಒಂದೊಂದು ಆ ಸ್ತೋತ್ರ ಸೃಷ್ಟಿಗೆ ಮೊದಲೇ ದೇವರು ಒಂದೊಂದಕ್ಕೂ ಕೂಡ ಒಂದು ಯೋಚನೆಗಳನ್ನು ಇಟ್ಟುಕೊಂಡಿದ್ರು. ಭೂಮಿ, ಆಕಾಶ, ನಕ್ಷತ್ರಗಳು ಪ್ರತಿಯೊಂದನ್ನು ಆತನ ಯೋಚನೆಯ ಪ್ರಕಾರವಾಗಿ ಆತನು ಸೃಷ್ಟಿಸಿದನು. ಹಾಗಾದರೆ ಈ ಭೂಲೋಕದಲ್ಲಿ ನಾವು ಸೃಷ್ಟಿಸಲ್ಪಟ್ಟದ್ದು ಅಥವಾ ನಾವು ಜನನ ಹೊಂದಿದ್ದು ಆತನ ಯೋಚನೆ ಪ್ರಕಾರವೇ ಆಗಿದೆ. ಹಾಗಾದರೆ ನಿನ್ನ ಗರ್ಭದಲ್ಲಿ ಇನ್ನೂ ಕೂಡ ಒಂದು ಗರ್ಭಫಲ ದೊರಕದೇ ಇರುವಂಥದ್ದು ಆತನ ಯೋಚನೆಗೆ ನೀನು ಇನ್ನೂ ಒಳಗೊಳ್ಳದೇ ಇರುವಂಥ ಒಂದು ಕಾರಣವಾಗಿರಬಹುದು. ಅದರಿಂದ ದೇವರ ಸಮ್ಮುಖದಲ್ಲಿ ಕೂರೋಣ. ದೇವರೇ, ನಿನ್ನ ಚಿತ್ತ ಪ್ರಕಾರ, ನಿನ್ನ ಯೋಚನೆ ಪ್ರಕಾರವಾಗಿರುವಂಥ ನನಗೆ ಒಂದು ಗರ್ಭಫಲವನ್ನು ಕೊಡು ಎಂಬುದಾಗಿ ನೀವು ಕೇಳಿಕೊಳ್ಳುವುದಾದರೆ ಖಂಡಿತವಾಗ್ಲೂ ದೇವರು ತನ್ನ ಯೋಚನೆ ಪ್ರಕಾರವಾಗಿಟ್ಟಿರುವಂಥ ಒಂದು ಗರ್ಭಫಲವನ್ನು ನಿಮಗೆ ಕೊಡುವವನಾಗಿದ್ದಾನೆ. ಕೆಲಸದ ವಿಷಯದಲ್ಲಿ, ಕುಟುಂಬದ ವಿಷಯದಲ್ಲಿ, ಯಾವುದಾದ್ರೂ ವಿಷಯದಲ್ಲಿ ನೀವು ಇನ್ನೂ ಯೋಚನೆ ಮಾಡಿಕೊಂಡು ಕೂರುತ್ತಿರುವುದಾದರೆ ದೇವರು ನಿಮ್ಮ ಕುರಿತು ಒಳ್ಳೆಯ ಆಲೋಚನೆಯನ್ನು ಇಟ್ಟುಕೊಂಡಿದ್ದಾನೆ. ಕೀರ್ತನೆಗಾರನು ಹೇಳುವ ಪ್ರಕಾರ ಅದು ಅಸಂಖ್ಯಿತವಾದ ಆಲೋಚನೆ ಆಗಿದೆ. ನಾವು ಎಣಿಸಲಾಗದಷ್ಟು ಯೋಚನೆಗಳು ನಮ್ಮ ಮೇಲೆ ಇಟ್ಟುಕೊಂಡಿದ್ದಾರೆ. ಹಾಗಾದರೆ ನಾವು ಧೈರ್ಯಗೊಳ್ಳೋಣ. ನಾವು ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚಿತವಾಗಿ ನಮ್ಮನ್ನ ಕಂಡು, ನಮ್ಮನ್ನ ತಿಳಿದು, ನಮ್ಮ ಮೇಲೆ ಯೋಚನೆ ಇಟ್ಟುಕೊಂಡ ದೇವರೊಬ್ಬರಿದ್ದಾರೆ. ಅದೇ ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನು. ಆತನ ಬಳಿಗೆ ನಾವು ಬಂದು ನಮ್ಮ ಪ್ರತಿಯೊಂದು ವಿಷಯಗಳನ್ನು ಆತನಿಗೆ ತಿಳಿಸುವುದಾದರೆ ಖಂಡಿತವಾಗ್ಲೂ ಆತನು ನಮಗೊಂದು ಜಯವನ್ನು ಕೊಟ್ಟು ಪ್ರತಿಯೊಂದು ವಿಷಯಗಳಲ್ಲಿ ನಮ್ಮ ಸಂಗಡಿಗನಾಗಿದ್ದು, ಪ್ರತಿಯೊಂದು ವಿಷಯಗಳಲ್ಲಿ ನಮ್ಮ ಜೊತೆಯಲ್ಲೇ ನಡೆದು ತನ್ನ ಯೋಚನೆಯನ್ನು ನೆರವೇರಿಸುವವನಾಗಿದ್ದಾನೆ. ಹಾಗಾದರೆ ಆತನ ಸಮ್ಮುಖದಲ್ಲಿ ನಮ್ಮನ್ನು ನಾವು ಇರುವ ಸ್ಥಳಗಳಲ್ಲಿ ಒಪ್ಪಿಸಿಕೊಡೋಣ. ದೇವರೇ, ನಿನ್ನ ಯೋಚನೆ ನನ್ನ ಮೇಲೆ ನೆರವೇರಲಿ, ನೀನು ನನ್ನ ಮೇಲಿಟ್ಟಿರುವ ಯೋಚನೆಯನ್ನು ನನಗೆ ತಿಳಿಯಪಡಿಸು, ನೀನು ನನ್ನ ಮೇಲಿಟ್ಟಿರುವ ಆಲೋಚನೆಗಳಿಗೂ ನನಗೆ ಗೊತ್ತಾಗಲಿ ಎಂಬುದಾಗಿ ಕೇಳಿಕೊಳ್ಳೋಣ. ನಮ್ಮ ಎಲ್ಲ ವಿಷಯಗಳಲ್ಲಿ ಖಂಡಿತವಾಗ್ಲೂ ಜಯ ದೊರಕುವಂಥದ್ದಾಗಿದೆ. ಜಯ ದೇವರ ಯೋಚನೆಗೆ ನಾವು ಒಳಗೊಳ್ಳುವಾಗಲೇ ನಮಗೆ ಜಯ ಸಿಕ್ಕುವಂಥದ್ದಾಗಿದೆ. ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ವಿಮೋಚನೆ ಕಾಂಡ 14ನೇ ಅಧ್ಯಾಯದ 13ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಆದರೆ ಮೋಶೆ ಆ ಜನರಿಗೆ, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಇವತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನ ನೋಡಿರಿ. ನೀವು ಇವತ್ತು ನೋಡುವ ಐಗುಪ್ತರನ್ನ ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ. ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರಿ ಎಂದು ಹೇಳಿದನು. ಹಾಗಾದರೆ ದೇವರು ನಮ್ಮ ಪರವಾಗಿ ಯುದ್ಧ ಮಾಡಬೇಕಾದ್ರೆ ದೇವರ ಯೋಚನೆಗೆ ನಾವು ಒಳಗಾಗಬೇಕು. ಇಸ್ರಾಯೇಲರೆಂಬ ಒಂದು ದೊಡ್ಡ ಸಮೂಹವನ್ನು ಮೋಶೆಯ ಮೂಲಕ ದೇವರು ಐಗುಪ್ತದಿಂದ ಹೊರತಂದ ನಂತರವಾಗಿ ಅವರನ್ನ ಅರಣ್ಯದಲ್ಲಿ ಆತನ ಯೋಚನೆಯ ಪ್ರಕಾರ ನಡೆಸಿಕೊಂಡು ನಡೆಸಿಕೊಂಡು ಬಂದಾಗ ಅವರಿಗೆ ದೊಡ್ಡ ಒಂದು ತಡೆ, ಒಂದು ಸಮುದ್ರ ಅಡ್ಡಿಯಾಗಿ ಬರ್ತದೆ. ಆ ಅಡೆ ಆಗಿರುವಂತಹ ಸಮುದ್ರವನ್ನ ದೇವರ ಯೋಚನೆಗೆ ಒಳಗೊಂಡಾಗ ಈ ಮೋಶೆ ಹೇಳುವಂಥದ್ದು, ನೀವು ಸುಮ್ಮನೆ ನಿಂತುಕೊಂಡು ದೇವರು ನಿಮ್ಮನ್ನ ರಕ್ಷಿಸುವ ರೀತಿಯನ್ನ ಈ ದಿನ ನೋಡಿರಿ. ಅಂದ್ರೆ ಜನರೇ, ನೀವು ದೇವರ ಯೋಚನೆಗೆ ಒಳಗಾಗಿರಿ, ನಿಮಗೆ ತಡೆಯಾಗಿರುವ ಎಲ್ಲ ತಡೆಗಳು ಏನಾಗ್ತದೆ, ಒಡೆಯಲ್ಪಟ್ಟು ಅದರ ಮಧ್ಯದಲ್ಲೇ ನೀವು ನಡೆದಾಡ್ತೀರಾ ಅಥವಾ ಅದರಲ್ಲೇ ನಡೆದು ಹೋಗ್ತೀರಾ ಎಂಬುದಾಗಿರುವಂಥ ಆಲೋಚನೆಯನ್ನ ಮೋಶೆಯ ಮೂಲಕ ದೇವರು ಹೇಳುವಂಥದ್ದನ್ನು ನಾವು ಕಾಣ್ತೇವೆ. ಹಾಗಾದರೆ ದೇವರ ಯೋಚನೆಗೆ ನಾವು ಒಳಗೊಳ್ಳುವುದಾದರೆ ಖಂಡಿತವಾಗಲೂ ನಮಗೆ ಯಾವೆಲ್ಲ ವಿಷಯಗಳಲ್ಲಿ ತಡೆಗಳಿದೆಯೋ ಅದೆಲ್ಲದರ ಮಧ್ಯದಲ್ಲಿ ದೇವರು ನಮಗೆ ಒಂದು ದಾರಿಯನ್ನು ತೆರೆದು ಮುನ್ನಡೆಸುವನಾಗಿದ್ದಾನೆ. ಒಂದು ವೇಳೆ ವಿದ್ಯಾಭ್ಯಾಸದಲ್ಲಿ ಯಾವುದಾದ್ರೂ ತಡೆಗಳಿರಬಹುದು, ಒಂದು ವೇಳೆ ಕುಟುಂಬ ಜೀವಿತದಲ್ಲಿ ಯಾವುದಾದ್ರೂ ತಡೆಗಳಿರ್ಬೋದು, ಒಂದು ವೇಳೆ ಆರ್ಥಿಕವಾದ ವಿಷಯದಲ್ಲಿ ಯಾವುದಾದ್ರೂ ತಡೆಗಳಿರ್ಬೋದು, ಒಂದು ವೇಳೆ ಬಿಸ್ನೆಸ್ಸಲ್ಲಿ ಯಾವುದಾದ್ರೂ ತಡೆಗಳಿರ್ಬೋದು, ಒಂದು ವೇಳೆ ಡಿಪ್ರೆಷನ್ ಒಳಗಾದವರು ನೀವು ಆಗಿರ್ಬೋದು, ಚಿಂತೆಗೆ ಒಳಗೊಂಡು ಯಾವುದರಿಂದಲೂ ಮುಂದೆ ಬರಲಿಕ್ಕೆ ಆಗದೇ ಇರೋರು ನೀವು ಆಗಿರ್ಬೋದು. ಆದರೆ ಎಲ್ಲದರ ಮೇಲೆ ನಿಮಗೆ ಒಂದು ಜಯ ಸಿಕ್ಕಬೇಕಾದ್ರೆ ಯೇಸು ಸ್ವಾಮಿ ಹೇಳುವ ಮಾತು, ನೀವು ಸುಮ್ಮನೆ ದೇವರ ಆಲೋಚನೆಗೆ ಒಳಗಾಗಬೇಕು. ನಿಮ್ಮ ಪ್ರಯತ್ನಗಳನ್ನು ನೀವು ಬಿಟ್ಟು, ನೀವು ಮಾಡಿದಂಥ ಎಲ್ಲ ಆ ಆಲೋಚನೆಗಳನ್ನು ಬಿಟ್ಟು, ದೇವರೇ ನಿನ್ನ ಆಲೋಚನೆಗೆ ನಾನು ಒಳಗೊಳ್ತೇನೆಂಬುದಾಗಿ ನಿಮ್ಮನ್ನು ನೀವು ಒಪ್ಪಿಸಿಕೊಡುವುದಾದರೆ ಖಂಡಿತವಾಗಲೂ ದೇವರ ಆಲೋಚನೆಯಲ್ಲಿ ನಮಗೆ ಒಂದು ಜಯವಿದೆ. ಇಸ್ರಾಯೇಲ್ ಜನರು ಕೆಂಪು ಸಮುದ್ರದ ಮುಂದೆ ನಿಂತಾಗ ಅವರಿಗೆ ಒಂದು ಮಾರ್ಗವಿಲ್ಲ. ಮಾರ್ಗವಿಲ್ಲದವರಾಗಿ ಆದಾಗ ಅವರು ಚಂಚಲಗೊಂಡ್ರು. ಏನು ಮಾಡಬೇಕು, ಏನಾಗಬೇಕು ಗೊತ್ತಿಲ್ಲ. ಕಾರಣ, ಹಿಂದೆ ಒಂದು ಶತ್ರು ಸೈನ್ಯ ಅವರನ್ನು ಹಿಂಬಾಲಿಸಿಕೊಂಡು ಬರ್ತಾ ಇತ್ತು. ಮುಂದೆ ಹೋದರೆ ಕೆಂಪು ಸಮುದ್ರ, ಹಿಂದೆ ಬಂದರೆ ಶತ್ರು ಸೈನ್ಯ. ಇಂಥ ಇಕ್ಕಟ್ಟಲ್ಲಿ ನೀವು ಯಾರಾದರೂ ಆಗಿರೋದಾದರೆ ಮುಂದೆನೂ ಹೋಗ್ಲಿಕ್ಕಾಗಲ್ಲ, ಹಿಂದೆನೂ ಹೋಗ್ಲಿಕ್ಕಾಗಲ್ಲ. ಈಗ ಬಂದು ನಿಂತಿರುವ ಸ್ಥಳ ತುಂಬ ಇಕ್ಕಟ್ಟು, ಏನು ಮಾಡಬೇಕೆಂಬುದಾಗಿ ನಿಮಗೆ ಗೊತ್ತಾಗ್ತಾ ಇಲ್ಲ ಎಂಬುದಾಗಿರುವ ಚಿಂತೆ ನಿಮ್ಮನ್ನು ಆವರಿಸಿಕೊಂಡಿರುವುದಾದರೆ ನಿಮಗಿರುವಂಥ ಒಂದು ಒಳ್ಳೆಯ ಆಲೋಚನೆ, ನೀವು ದೇವರ ಯೋಚನೆಗೆ ಒಳಗಾಗಿ, ದೇವರು ನಿಮ್ಮ ಮೇಲಿಟ್ಟಿರುವ ಯೋಚನೆಗೆ ಒಳಗಾಗಿ, ದೇವರು ಆ ಕೆಂಪು ಸಮುದ್ರವನ್ನು ಅಥವಾ ನೀವು ಮುಂದೆ ಹೋಗ್ಲಿಕ್ಕೆ ಆಗದೇ ಇರುವಂಥ ತಡೆಯನ್ನು ದೇವರು ತೆರೆದು ನಿಮ್ಮನ್ನು ನಡೆಸುವನಾಗಿದ್ದಾನೆ. ಏನೆಂಬುದಾಗಿ ಹೇಳುವುದಾದರೆ ದೇವರ ವಾಕ್ಯ ಹೀಗೆ ಹೇಳಲ್ಪಟ್ಟಿದೆ, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಈವತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ. ನೀವು ಇವತ್ತು ನೋಡುವ ಅಥವಾ ಈ ದಿನ ಕಾಣುತ್ತಿರುವ ಯಾವ ಸಮಸ್ಯೆಗಳು ನಿಮ್ಮ ಮುಂದೆ ಇನ್ನು ನಿಲ್ಲಲ್ಲ, ಅದೆಲ್ಲವೂ ಯೆಹೋವನು ನಿಮ್ಮ ಮುಂದೆ ನೀಗಿಸಿ ನಿಮ್ಮನ್ನು ನಡೆಸುವನಾಗಿದ್ದಾನೆ. ಹಾಗಾದರೆ ದೇವರ ಯೋಚನೆಗೆ ನಾವು ಒಳಗಾದರೆ ಮಾತ್ರವೇ ನಮ್ಮ ಎಲ್ಲ ವಿಷಯಗಳಲ್ಲಿ ದೇವರು ಮಧ್ಯಸ್ಥಿಕನಾಗಿ ನಿಂತು ಜಯ ಕೊಡಲಿಕ್ಕೆ ಸಾಧ್ಯ. ಹಾಗಾದರೆ ನಾವು ದೇವರ ಯೋಚನೆಗೆ ಇನ್ನೂ ಒಳಗಾದವರಲ್ಲ.
ದೇವರ ಯೋಚನೆಗೆ ಒಳಗೊಳ್ಳಲಿಕ್ಕೆ ನಮಗೆ ಆಗ್ತಾ ಇಲ್ಲ. ಕಾರಣ ಏನೆಂಬುದಾಗಿ ಹೇಳುವುದಾದರೆ, ನಮ್ಮ ಆಲೋಚನೆಗಳೇ ನಾವು ತುಂಬಿಕೊಂಡಿದ್ದೇವೆ, ನಮ್ಮ ಉದ್ದೇಶಗಳನ್ನೇ ನಾವು ತುಂಬಿಕೊಂಡಿದ್ದೇವೆ, ನಮ್ಮ ಪ್ಲಾನ್ಗಳೇ ನಮ್ಮ ಜೀವಿತ ಆಗಿದೆ. ಅದೆಲ್ಲವನ್ನ ಬಿಟ್ಟು ಪ್ರಿಯ ಸಹೋದರ ಸಹೋದರಿಯೇ, ಈ ನನ್ನ ಮಾತುಗಳನ್ನು ಕೇಳುವ ನಿಮ್ಮೆಲ್ಲರಿಗೂ ದೇವರು ಹೇಳುವಂಥ ಒಂದು ಮಾತು, ಮಗನೇ ಮಗಳೇ, ನೀನು ನನ್ನ ಆಲೋಚನೆಗೆ ಒಳಗಾಗಬೇಕು. ಒಂದು ವೇಳೆ ಯೌವನಸ್ಥನಾಗಿ ನೀನು ಯಾರಾದರೂ ವಿಷಯದಲ್ಲಿ ಯೋಚನೆಗೆ ಒಳಗಾಗಿರುವುದಾದರೆ, ಒಂದು ವೇಳೆ ನಿನ್ನ ಉದ್ದೇಶದ ಪ್ರಕಾರ ನಿನ್ನ ಯೋಚನೆಗೆ ಯಾರನ್ನಾದರೂ ಆರಿಸಿಕೊಂಡು ಈಕೆಯೇ ನನ್ನ ಸಂಗಾತಿ, ಈಕೆಯೇ ನನ್ನ ಬಾಳಿನ ಜೀವಿತದ ಸಂಗಾತಿ ಎಂಬುದಾಗಿ ಹೋಗುತ್ತಿರುವುದಾದರೆ, ಮಗನೇ, ಇದು ನಿನ್ನ ಜೀವಿತಕ್ಕೆ ಯೋಗ್ಯವಾದದಲ್ಲ ಎಂಬುದಾಗಿ ದೇವರು ಹೇಳುವಂಥದ್ದನ್ನು ನಾವು ಕೇಳಬೇಕು. ಒಂದು ವೇಳೆ ಸಹೋದರಿಯಾದಂಥ ನೀವು ಒಂದು ಯಾರನ್ನಾದರೂ ಆಯ್ಕೆ, ಈತನೇ ನನಗೆ ಸರಿ ಬೀಳುವವನು ಎಂಬುದಾಗಿ ನೀನು ಯೋಚಿಸಿಕೊಂಡಿರುವುದಾದರೆ ಅದು ಈ ದಿನ ದೇವರು ಹೇಳುವಂಥದ್ದು ತಪ್ಪು. ದೇವರ ಯೋಚನೆ ಇಲ್ಲದೆ ನಮ್ಮ ಯೋಚನೆಗೆ ನಾವು ಒಳಗೊಳ್ಳುವಂಥದ್ದು ಅದು ನಮ್ಮ ಅಪಜಯಕ್ಕೆ ಕಾರಣವಾಗಿರ್ತದೆ. ಅದರಿಂದ ಎಲ್ಲ ವಿಷಯಗಳಲ್ಲಿ ನಾವು ದೇವರ ಯೋಚನೆಯನ್ನು ತಿಳಿದುಕೊಳ್ಳೋಣ, ದೇವರ ಯೋಚನೆಗೆ ಒಳಗೊಳ್ಳೋಣ. ನಮ್ಮ ವಿದ್ಯಾಭ್ಯಾಸದಲ್ಲಾಗಿರಬಹುದು, ಕುಟುಂಬ ಜೀವಿತದಲ್ಲಾಗಿರ್ಬೋದು, ಕೆಲಸ ಸಂಬಂಧವಾಗಿ ಆಗಿರಬಹುದು, ಬಿಸ್ನೆಸ್ಸಲ್ಲಾಗಿರಬಹುದು, ಒಂದು ವೇಳೆ ಮಕ್ಕಳ ವಿಷಯದಲ್ಲಾಗಿರ್ಬೋದು, ಮಕ್ಕಳ ಭವಿಷ್ಯತ್ತಿನ ವಿಷಯದಲ್ಲಾಗಿರ್ಬೋದು, ಮನೆ ಕಟ್ಟುವ ವಿಷಯದಲ್ಲಾಗಿರ್ಬೋದು, ಮದುವೆ ಮಾಡುವ ವಿಷಯದಲ್ಲಾಗಿರ್ಬೋದು, ದೇವರೇ ನಿನ್ನ ಯೋಚನೆ ಏನೆಂಬುದಾಗಿ ನಾವು ತಿಳಿದುಕೊಂಡವರಾಗಿ ಮಾತ್ರವೇ ಮುಂದುವರಿಯುವುದಾದರೆ ನಮಗೆ ಜಯವಿದೆ, ಒಂದು ಬಿಡುಗಡೆ ಇದೆ, ಒಂದು ರಕ್ಷಣೆ ಇದೆ, ಅದರಲ್ಲಿ ಒಂದು ಶುಭವನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅಲ್ಲದೆ ನಮ್ಮ ಯೋಚನೆಗಳಿಗೆ ನಾವು ಬೀಳುವುದಾದರೆ ಅದರಲ್ಲಿ ಒಂದು ಅಪಜಯ ಉಂಟಾಗ್ತದೆ, ಅದರಲ್ಲಿ ಒಂದು ನಾಶನವನ್ನು ನಾವು ಕಾಣಬೇಕಾಗಿ ಬರ್ತದೆ. ಆಗ ಬಾರದೆಂಬುದಾಗಿ ನೀವು ಯೋಚಿಸಿಕೊಂಡಿರುವುದಾದರೆ ದೇವರ ಯೋಚನೆಗೆ, ದೇವರ ಆಲೋಚನೆಗೆ ನೀವು ಒಳಗೊಳ್ಳುವವರಾಗಬೇಕು. ಆಗ ಮಾತ್ರವೇ ನಮಗೆ ಖಂಡಿತವಾಗ್ಲೂ ಒಂದು ಜಯ ಸಿಕ್ಕುವಂಥದ್ದಾಗಿದೆ. ಮತ್ತೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಆದಿಕಾಂಡ 39ನೇ ಅಧ್ಯಾಯ ಅದರ 21ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಆದರೂ ಯೆಹೋವನು ಯೋಸೇಫನ ಸಂಗಡ ಇದ್ದು ಅವನ ಮೇಲೆ ಕೃಪೆಯನ್ನಿಟ್ಟು ಅವನಿಗೆ ಸೆರೆ ಯಜಮಾನನ ಬಳಿಯಲ್ಲಿ ದಯೆ ದೊರಕುವಂತೆ ಮಾಡಿದನು. ಯೋಸೇಫನೆಂಬ ಒಂದು ದೇವ ಭಕ್ತನು ದೇವರ ಯೋಚನೆಗೆ ಒಳಗೊಂಡ ನಂತರ ಆತನನ್ನು ದೇವರು ಉನ್ನತಿಗೆ ತರುವಂಥದ್ದನ್ನು ನಾವು ಕಾಣ್ತೇವೆ. ದೇವರ ಯೋಚನೆಗೆ ಯಾರೆಲ್ಲ ಒಳಗೊಳ್ತಾರೋ ಅವರನ್ನು ಉನ್ನತ ಸ್ಥಿತಿಗೆ ಕಷ್ಟಗಳು, ಶೋಧನೆಗಳು ಎಲ್ಲ ಬಂದಾಗ್ಯೂ ಅದರ ಮಧ್ಯದಲ್ಲಿಯೂ ಕೂಡ ಮೇಲೆತ್ತುವಂಥದ್ದನ್ನು ನೋಡ್ತೇವೆ. ಕಾರಣ, ದೇವರ ಯೋಚನೆಗೆ ಒಳಗೊಂಡವರ ಸಂಗಡ ದೇವರು ಇರ್ತಾರೆ. ಆ ದೇವರ ಯೋಚನೆಗೆ ಒಳಗೊಳ್ಳಬೇಕಾದ್ರೆ ಸಾಧಾರಣವಾಗಿ ಆಗಲ್ಲ. ಈ ಯೋಸೇಫನ ಜೀವಿತದಲ್ಲಿ ದೇವರ ಯೋಚನೆಗೆ ಒಳಗೊಳ್ಳದ ಹಾಗೆ ಅನೇಕ ತಡೆಗಳು ಬಂದದ್ದನ್ನ ನಾವು ಕಾಣ್ತೇವೆ. ಒಂದು, ಆತನನ್ನ ಪಾಪವು ದೇವರ ಯೋಚನೆಗೆ ಒಳಗೊಳ್ಳದ ಹಾಗೆ ತಡೆಯಲಿಕ್ಕೆ ಬಂದದ್ದನ್ನು.
ನಾವು ನೋಡಬಹುದು. ಹಾಗಾದರೆ ಪಾಪ ನಮ್ಮನ್ನು ದೇವರ ಯೋಚನೆಗೆ ಒಳಗಾಗದ ಹಾಗೆ ತಡೆಯುವಂಥದ್ದಾಗಿದೆ. ಯೋಸೇಫನನ್ನು ತಡೀಲಿಕ್ಕೆ ಬಂದದ್ದು ಪಾಪ, ಅದರ ಮೇಲೆ ಯೋಸೇಫನು ಜಯವನ್ನು ಹೊಂದಿದ್ದನ್ನು ನಾವು ನೋಡ್ತೇವೆ. ಹಾಗಾದರೆ ನಾವು ಕೂಡ ಈ ದಿನಗಳಲ್ಲಿ ಪಾಪದ ಮೇಲೆ ಜಯ ಹೊಂದುವುದಾದರೆ ಮಾತ್ರವೇ ದೇವರ ಯೋಚನೆಗೆ ಒಳಗೊಳ್ಳಲಿಕ್ಕೆ ಸಾಧ್ಯ. ಒಂದು ವೇಳೆ ಯಾವುದಾದ್ರೂ ವಿಷಯಗಳಲ್ಲಿ ನೀವು ದಾಸರಾಗಿರುವುದಾದರೆ, ಪಾಪದ ಚಟಗಳಲ್ಲಿ ನೀವು ಬಿದ್ದಿರುವುದಾದರೆ, ಪಾಪವು ನಿಮ್ಮನ್ನು ಅಡಗಿಸಿ ಬಿಟ್ಟಿರುವುದಾದರೆ, ಅದರಿಂದ ಹೊರಬರಲಿಕ್ಕೆ ದೇವರು ನಿಮ್ಮನ್ನು ತನ್ನ ಯೋಚನೆಗೆ ಒಳಗೊಳ್ಳಲಿಕ್ಕೆ ಆಹ್ವಾನ ಮಾಡ್ತಾ ಇದ್ದಾರೆ. ಆ ಆಹ್ವಾನಕ್ಕೆ ಒಳಗೊಂಡು ಎಲ್ಲ ಪಾಪದ ಮಾರ್ಗಗಳನ್ನು ಬಿಟ್ಟು, ಪಾಪದ ಕೃತ್ಯಗಳನ್ನು, ಆ ಪಾಪದ ಯೋಚನೆಗಳನ್ನು ಬಿಟ್ಟು ದೇವರ ಯೋಚನೆಗೆ ನಾವು ಒಳಗೊಳ್ಳುವುದಾದರೆ ಖಂಡಿತವಾಗ್ಲೂ ದೇವರು ನಮ್ಮನ್ನು ತನ್ನ ಇಷ್ಟದ ಪ್ರಕಾರ ಮೇಲೆತ್ತುವವನಾಗಿದ್ದಾನೆ. ಯೋಸೇಫನನ್ನು ಅನೇಕರು ತುಳಿಲಿಕ್ಕೆ ನೋಡಿದ್ರು, ತನ್ನ ಸಹೋದರರು ಆತನನ್ನು ಇಲ್ಲದ ಹಾಗೆ ಮಾಡಲಿಕ್ಕೆ ನೋಡಿದ್ರು, ಬಾವಿಯಲ್ಲಿ ಹಾಕಿದ್ರು. ಅನೇಕ ಶೋಧನೆಗಳು, ಇಕ್ಕಟ್ಟುಗಳು, ಹಿಂಸೆಗಳು ಬಂದರೂ ಕೂಡ ಯೋಸೇಫನನ್ನು ದೇವರು ಎಂದಿಗೂ ಕೈ ಬಿಟ್ಟಿಲ್ಲ. ಆತನ ಸಂಗಡಿಗನಾಗಿದ್ದು ದೇವರು ಆತನಿಗೆ ಕೃಪೆಯನ್ನು ಇಟ್ಟು ಮೇಲೆತ್ತದನ್ನು ನಾವು ನೋಡ್ತೇವೆ. ಹಾಗಾದರೆ ಪಾಪವನ್ನು ತ್ಯಜಿಸಿ ನಿಲ್ಲುವವನ ಸಂಗಡ ದೇವರು ನಿಲ್ಲುವವನಾಗಿದ್ದಾನೆ. ಹಾಗಾದರೆ ನೀವು ಇನ್ನು ಮೇಲ್ ಬರದ ಹಾಗೆ ಜೀವಿಸ್ತಿರುವುದಾದರೆ ಅದು ನಿಮ್ಮನ್ನು, ನಿಮ್ಮ ಆ ಜೀವಿತ ಆಶೀರ್ವದಿಸಲ್ಪಡದ ಹಾಗೆ, ಮೇಲ್ಬರದ ಹಾಗೆ, ನಿಮ್ಮ ತಪ್ಪುಗಳೇ ನಿಮ್ಮನ್ನು ತಡೆ ಹಿಡಿದಿರುವುದಾದರೆ ಅದರಿಂದ ದೇವರಿಂದ ಒಂದು ಕ್ಷಮಾಪಣೆಯನ್ನು ಹೊಂದಿಕೊಂಡು ದೇವರ ಯೋಚನೆಗೆ ನಾವು ಒಳಗೊಳ್ಳೋಣ. ದೇವರು ನಮ್ಮ ಮೇಲಿಟ್ಟಿರೋ ಯೋಚನೆಗೆ ಒಳಗೊಂಡು ನಾವು ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ಖಂಡಿತವಾಗ್ಲೂ ದೇವರ ಆ ಯೋಚನೆಗೆ ಒಳಗೊಳ್ಳುವುದಾದರೆ ನಮ್ಮ ಜೀವಿತವು ಆಶೀರ್ವದಿಸಲ್ಪಟ್ಟ ರೀತಿಯಲ್ಲಿ ಮುಂದೆ ಹೋಗಲಿಕ್ಕೆ ಸಹಾಯವಾಗ್ತದೆ. ದೇವರು ತಾನೇ ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಮುಂದಿರುವಂಥ ಸಮಯ ದೇವರ ಯೋಚನೆಗೆ ಒಳಗೊಳ್ಳಲಿಕ್ಕೆ ಮನಸ್ಸಿರುವ ನಿಮ್ಮೆಲ್ಲರಿಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ನಡೆಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ಸ್ವರ್ಗೀಯ ತಂದೆ ಆದ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರಪ್ಪ. ನೀವು ನಮ್ಮ ಮೇಲಿಟ್ಟಿರುವ ಆಲೋಚನೆಯನ್ನ ಅಲ್ಪವಾಗಿ ನಾವು ತಿಳಿದುಕೊಂಡಿದ್ದೇವೆ. ತಿಳಿದುಕೊಂಡ ಆಲೋಚನೆಗೆ ಒಳಗೊಳ್ಳಲಿಕ್ಕೆ ನಮಗೆ ಕೃಪೆ ಕೊಡಿರಿ ಸ್ವಾಮಿ. ನೀವು ನಮ್ಮ ಮೇಲಿಟ್ಟಿರುವ ಆಲೋಚನೆಯು ನಾನು ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚಿತವಾಗಿ ಇಟ್ಟಂಥದ್ದಾಗಿದೆ. ನೀವು ನಮ್ಮ ಮೇಲೆ ಇಟ್ಟಿರುವ ಆಲೋಚನೆಯು ಅದು ಒಳ್ಳೆಯ ಆಲೋಚನೆಯಾಗಿದೆ ದೇವರೇ. ಅದು ನಮ್ಮನ್ನು ಉನ್ನತಿಗೆ ತರುವಂಥದ್ದಾಗಿದೆ, ನಮ್ಮ ತಡೆಗಳನ್ನು ಒಡೆದು ನಮ್ಮನ್ನು ಮುನ್ನಡೆಸುವಂಥದ್ದಾಗಿದೆ. ಅದರಿಂದ ನಮ್ಮ ಜೀವಿತದ ಎಲ್ಲ ಇಕ್ಕಟ್ಟುಗಳಿಂದ ದೇವರೇ ನಮ್ಮನ್ನು ಬಿಡಿಸಲಿಕ್ಕೆ ಈ ನನ್ನ ಆಲೋಚನೆಗೆ, ಈ ನಿನ್ನ ಯೋಚನೆಗೆ ನಾವು ಒಳಗೊಳ್ಳುವವರಾಗಿದ್ದೇವೆ. ನೀವು ತಾನೇ ನಮ್ಮನ್ನು ನಡೆಸಿರಿ, ನೀವು ತಾನೇ ನಮ್ಮನ್ನು ಆಶೀರ್ವದಿಸಿರಿ, ಬಲಪಡಿಸಿರಿ, ಮೇಲೆತ್ತಿರಿ ಎಂಬುದಾಗಿ ಒಪ್ಪಿಸಿಕೊಡ್ತೇವೆ. ವಾಕ್ಯನ ಕೇಳಿದ ಎಲ್ಲ ನಿನ್ನ ಮಕ್ಕಳ ಮೇಲೆ ಕೃಪೆ ಇರಲಿ. ಎಲ್ಲೆಲ್ಲಿ ಇದ್ದುಕೊಂಡು ಕೇಳ್ತಾರೆ ಅವರೆಲ್ಲರನ್ನ ನೀನು ಆಶೀರ್ವದಿಸು. ಅವರು ನಿನ್ನ ಯೋಚನೆಗೆ ಒಳಗೊಡ್ಲಿಕ್ಕೆ ಯಾವುದಾದ್ರೂ ತಡೆಗಳಿರುವುದಾದರೆ ಅದೆಲ್ಲವನ್ನ ನೀಗಿಸು. ಯಾವುದಾದ್ರೂ ಆಲೋಚನೆಗಳು ಅವರನ್ನು ಕಾಡುತ್ತಿರುವುದಾದರೆ ಅದರಿಂದ ಒಂದು ಬಿಡುಗಡೆಯನ್ನು ಕೊಡು. ನೀನು ಅದ್ಭುತ ಮಾಡು. ನಿನ್ನ ಯೋಚನೆಗೆ ಅವರು ಒಳಗೊಳ್ಳುವಂಥ ಒಂದು ಸಂದೇಶವಾಗಿ ಇದು ಮಾರ್ಪಡಲಿ. ಅನೇಕರು ನಿನ್ನ ಯೋಚನೆಗೆ ಒಳಗೊಂಡು ತಮ್ಮನ್ನು ಶುದ್ಧವಾಗಿ ನಿನಗೆ ಒಪ್ಪಿಸುವಂಥ ಒಂದು ಸಂದೇಶವಾಗಿ ಮಾರ್ಪಡಲಿ. ನಿನ್ನ ನಾಮದ ಮಹಿಮೆಗಾಗಿ ಇದನ್ನು ಅನೇಕರು ಕೇಳಲಿಕ್ಕೆ ಸಹಾಯ ಮಾಡು. ಕೇಳುವ ಎಲ್ಲರ ಜೀವಿತವನ್ನು ಆಶೀರ್ವದಿಸು, ನಿನ್ನ ಯೋಚನೆಗೆ ಅವರನ್ನು ಒಳಪಡಿಸು. ಎಲ್ಲ ಮಹಿಮೆ ನಿಮಗೆ ಸಲ್ಲಿಸ್ತೇವೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Praise the Lord.
ಸಂದೇಶವನ್ನು ಕೊಟ್ಟಂತಹ ದೇವಸೇವಕರಿಗೆ ನಾವು ವಂದನೆಗಳನ್ನು ಸಲ್ಲಿಸುತ್ತಾ, ಕೊಟ್ಟಂತಹ ವಾಕ್ಯಗಳನ್ನು ನೆನೆಸಿ ನಮ್ಮ ಜೀವಿತದಲ್ಲಿ ನಾವು ಅದನ್ನು ಅಳವಡಿಸಿಕೊಳ್ಳೋಣ. ನಮ್ಮ ಹೃದಯಗಳನ್ನು ದೇವರ ಕರಗಳಿಗೆ ಒಪ್ಪಿಸಿಕೊಟ್ಟು ಆ ವಾಕ್ಯಗಳಿಗೆ ಕಿವಿಗೊಟ್ಟು ಆ ವಾಕ್ಯಗಳಿಗೆ ವಿಧೇಯತೆಯನ್ನು ತೋರಿಸುವಂತಹ ಮನಸ್ಸನ್ನು ದೇವರು ಕೊಡ್ಲಿಕ್ಕಾಗುವಂತೆ ನಾವೆಲ್ಲರೂ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ದೇವರು ಈ ವಾಕ್ಯದ ಮೂಲಕ ನಿಮ್ಮ ಎಲ್ಲರ ಸಂಗಡ ಮಾತನಾಡಿದ್ದಾರೆ ಎಂದು ಭಾವಿಸ್ತೇವೆ ಹಾಗೂ ಇದು ಅನೇಕರಿಗೆ ಆಶೀರ್ವಾದಕರವಾಗಿದೆ ಎಂದು ಭಾವಿಸ್ತೇವೆ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಈ ಒಂದು ವಾಟ್ಸಪ್ ನಂಬರ್ ಹೊಸದಾದಂಥ ವಾಟ್ಸಪ್ ನಂಬರ್ ಆಗಿದೆ ಮತ್ತು ನೀವು ಕರೆ ಮಾಡುವುದಕ್ಕಿಂತ ಮುಂಚೆ ನಮ್ಮ ಬಳಿ ವಾಟ್ಸಪ್ ಮೂಲಕವಾಗಿ ಸಂದೇಶವನ್ನು ಕಳಿಸಿ ನಿಮ್ಮ ಸಮಯವನ್ನು ನಿಗದಿಪಡಿಸಿಕೊಂಡ ನಂತರವಾಗಿ ನೀವು ನಮಗೆ ಕರೆ ಮಾಡಬಹುದು. ದಯಮಾಡಿ ನಿಮ್ಮ ಒಂದು ಸಮಯವನ್ನು ನಿಗದಿಪಡಿಸಿಕೊಂಡು ನಮಗೆ ಸಂಪರ್ಕಿಸಬಹುದು. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಈ ಒಂದು ಕರೆ ಬರೀ ವಾಟ್ಸಪ್ ಕರೆ ಆಗಿರ್ತದೆ, ನಾರ್ಮಲ್ ಕರೆ ಬರೋದಿಲ್ಲ. ದಯಮಾಡಿ ನೀವು ವಾಟ್ಸಪ್ ಕರೆ ಮಾಡಬೇಕಾಗಿ ನಿಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತೇನೆ. ಈ ವಾಕ್ಯದ ಮೂಲಕ ದೇವರು ನಿಮ್ಮ ಸಂಗಡ ಮಾತನಾಡಿದ್ದಾರೆ, ನಿಮ್ಮೆಲ್ಲರನ್ನ ಆಶೀರ್ವದಿಸಿದ್ದಾರೆ ಎಂದು ನಾನು ಭಾವಿಸ್ತೇನೆ. ಈ ಸಂದೇಶವನ್ನ ಕೊನೆಯವರೆಗೂ ವೀಕ್ಷಿಸಿ ಹಾಗೂ ಅನೇಕರಿಗೆ ಇದನ್ನ ತಿಳಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ, ಹೀಗೆ ಈ ಚಾನೆಲ್ನಲ್ಲಿ ಪ್ರತಿದಿನವೂ ದೇವರ ವಾಕ್ಯವು, ಲೈವ್ಗಳು, ಪ್ರಾರ್ಥನೆಯು, ಅನೇಕ ಕಾರ್ಯಗಳು ನಡೀತದೆ. ನೀವೆಲ್ಲರೂ ವೀಕ್ಷಿಸಬೇಕಾಗಿ ಕೇಳಿಕೊಳ್ಳುತ್ತಾ, thanks for watching and God bless you.